ನಮ್ಮ ಏನು ರೈತ ಬಾಂಧವರು, ನೆಲಮಂಗಲ ತಾಲೂಕು ರೈತ ಬಾಂಧವರು ನನ್ನನ್ನು ಸುಮಾರು ಎಪ್ಪತ್ನಾಲ್ಕು ವಯಸ್ಸಿನಲ್ಲಿ ನನ್ನನ್ನು ಚುನಾಯಿತನಾಗಿ ಮಾಡಿದ್ದಾರೆ. ನಾನು ಐದು ವರ್ಷಗಳ ಕಾಲ ಅವರ ಕೊಟ್ಟಂಥ ಒಂದು ಮತವನ್ನು ತೆಗೆದುಕೊಂಡು ಅವರ ಏನು ಕೆಲಸಗಳು ಮಾಡಬೇಕು, ಏನು ಇವತ್ತಿನ ದಿವಸ ಕುಂಠಿತ ಆಗ್ಯದಲ್ಲಿ ಬಮೂಲಲ್ಲಿ ಅಂಥ ಒಂದು ರೈತರಿಗಾಗಿರ್ತಕ್ಕಂಥ ಕೆಲವು ಅನ್ಯಾಯಗಳನ್ನು ಸರಿಪಡಿಸಬೇಕು ಅಂತೇಳಿ ನಾನು ಇವತ್ತಿನ ದಿವಸ ಶಪಥ ಮಾಡ್ತಾಯಿದ್ದೇನೆ. ಅದರಿಂದ ಈ ಹಿಂದೆ ಇದ್ದಂಥ ನಿರ್ದೇಶಕರು ಪಾಪ ಭಾಳಷ್ಟು ಜನಕ್ಕೆ ಕಿರುಕುಳ ಕೊಟ್ಟು ಹಲವಾರು ಸೊಸೈಟಿಗಳನ್ನು ಡಿಸ್ಕ್ವಾಲಿಫಿಕೇಷನ್ ಮಾಡಿಸೋದು, ಯಾರೂ ಉಸಿರೆತ್ತಂಗಿಲ್ಲ, ಯಾರಾದರೂ ಬೈರೇಗೌಡರಿಗೆ ಓಟ್ ಹಾಕ್ತೀವಿ ಅಂದರೆ ಅಲ್ಲಿ ಅವ್ರದ್ದು ಆಲೇ ಬಂತೇನೋ ಆಚಾರ. ಅಷ್ಟೇ ಯಾಕೆ ನನ್ನ ಸೊಸೈಟಿ ಒಳಗೆ ಯಾವುದೋ ಹಾಲಿಗೆ ಯೂರಿಯಾ ಹಾಕಿ ನಾನೇ ಹಾಕಿದ್ದು ಅಂಥೇಳಿ ಕೆಲವು ಅಧಿಕಾರಿಗಳನ್ನ ಟ್ರಾನ್ಸ್ಫರ್, ಅವ್ರು ಸೈನ್ ಹಾಕಲ್ಲ ಅಂದ್ರೆ ಅವ್ರನ್ನೆಲ್ಲ ಟ್ರಾನ್ಸ್ಫರ್ ಮಾಡಿಸೋದು ಅಂತ ಒಂದು ಪಾಪದ ಕೆಲಸ ಮಾಡಿದರು. ಆದರೂ ಕೂಡ ಜನ ನನ್ನ ಕೈ ಹಿಡಿದು ಗೆಲ್ಲಿಸಿದ್ದಾರೆ. ನನಗೆ ಈ ಒಂದು ಸ ಇದರಿಂದ ಬಮೂಲಿಂದ ಏನು ಸಂಪಾದನೆ ಮಾಡಬೇಕು ಅನ್ನೋ ಆಸೆ ನನಗಿಲ್ಲ. ಏನು ಇವತ್ತಿನ ದಿವಸ ನನ್ನ ಚುನಾಯಿತನಾಗಿ ಮಾಡಿದ್ದಾರೆ, ಅವರ ಋಣವನ್ನು ತೀರ್ಸೋಕ್ಕೆ ನಾನು ಸತತ ಐದು ವರ್ಷ ಅಥವಾ ಆರು ವರ್ಷಗಳ ಕಾಲ ಆಗಲಿ ಪ್ರತಿದಿನ ನನ್ನ ಕನಸು ಮನಸ್ಸಿನಲ್ಲೂ ಅವರನ್ನು ಹೃದಯದಲ್ಲಿ ಇಟ್ಕೊಂಡು ನಾನು ನಡೆಸ್ತೀನಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೆ. ನಾನು ತೊಂಬತ್ತೈದು ಮತಗಳು, ಆತನಿಗೆ ಎಂಬತ್ತ್ಮೂರು ಮತಗಳು.
ಅದರಲ್ಲಿ ಒಂದು ಕೆಲಸ ಆಯಿತು. ನಮ್ಮ ಫ್ರೆಂಡು ನಮ್ಮ ಇನ್ನೂ ಒಂದು ಬರಬೇಕಾಯ್ತು. ನಮ್ಮ ಫ್ರೆಂಡ್ ಯಾರೋ ಏನು ಮಾಡವ್ರೆ, ಫಿಫ್ಟಿ ರುಪೀಸ್ ನೋಟ್ ಹಾಕ್ಬಿಟ್ಟವ್ರೆ. ಆ ನೋಟ್ ಇರೋದ್ರಿಂದ ಅದೊಂದು ಇನ್ವೈಟ್ ಮಾಡಿಬಿಟ್ರು. ಇನ್ನೊಂದು ಕೂಡ ನನಗೆ ಬರೋದು. ಅವರೆಲ್ಲ ಎಲೆಕ್ಷನ್ ಆಫೀಸರ್, ಏ ಗೆದ್ದಿದ್ರಲ್ಲ ಬಿಡ್ರಿ, ಗೆದ್ದಿದ್ರಲ್ಲ ಬಿಡ್ರಿ ಅಂತಾರೆ. ಏನು ಮಾಡೋಣ, ಗೆದ್ದಿದೆಯಲ್ಲ ಬಿಡಪ್ಪ ಅಂದ್ರೆ ಇನ್ನು ಎರಡು ಬರ್ಬೇಕು, ತೊಂಬತ್ತೈದು ತೊಂಬತ್ತೇಳು ಬರ್ಬೇಕು ಲೆಕ್ಕ ನಾನು. ಆ ಥರ ಆಯಿತು, ಅಲ್ಲೇ ಬಿದ್ದೇವೆ. ಯಾರೂ ಅಲ್ಲ, ಯಾರೋ ಒಬ್ಬರು ಫ್ರೆಂಡ್ ಹೇಳಿ ಕೇಳಿದೆ ನಾನು, ಸುಮ್ಮನೆ ಒಂದು ಚೀಟಿ ಇಕ್ಕೊಂತ ಏನಾದ್ರು ಅದ್ಬಿಟ್ಟು ಅವನು, ಇಲ್ಲ ಸರ್ ಇಲ್ಲ ಸರ್ ಅದು ವಜಾ ಮಾಡಬೇಕು, ನೋಟ್ ಹಾಕ್ಕೊಂಡು ಹಾಗಂತೇಳಿ ತೊಂಬತ್ತೇಳಕ್ಕೆ ಬಂದಿದ್ದೇವೆ. ನೀ ಗೆದ್ದಿದೆಯಲ್ಲ ಬಿಡಪ್ಪ ಅಂದ್ಬಿಟ್ಟು ಎಲ್ಲ ಎರಡು ಇನ್ವಾಲ್ವ್ ಮಾಡಿ.
ಇದು ನಮ್ ಗೆಲುವಲ್ಲ, ತಾಲೂಕಲ್ಲಿರ್ತಕ್ಕಂಥ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷ ಗೆಲುವು, ಇಡೀ ತಾಲೂಕಿನ ರೈತರ ಗೆಲುವು, ಈ ತಾಲೂಕಲ್ಲಿರ್ತಕ್ಕಂಥ ನಿಷ್ಠಾವಂತರ ಗೆಲುವು, ಈ ತಾಲೂಕಲ್ಲಿರ್ತಕ್ಕಂಥ ಪ್ರಾಮಾಣಿಕರ ಗೆಲುವು, ಈ ತಾಲೂಕಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆ ಗೆಲುವಿದು. ಎಲ್ಲರೂ ಕೂಡ ಏನೇನೋ ಪಾಪ ಅಪಪ್ರಚಾರ ಮಾಡಿದ್ರು, ನಾನೇನು ಮಾತಾಡ್ಲಿಕ್ಕೆ ಹೋಗಲ್ಲ. ಇವತ್ತು ಎಲ್ಲ ಗೆಲುವನ್ನ ನಾನು ತಾಲೂಕಿಗೆ ಕೊಡ್ಲಿಕ್ಕೆ ಬಯಸ್ತೀನಿ. ಬೈರೇಗೌಡರು ಇಡೀ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಸೊಸೈಟಿಗಳನ್ನು ಕೂಡ ಅಭಿವೃದ್ಧಿ ಮಾಡೋಂಥ ಕೆಲಸ ಮಾಡಲಿ. ನಾನು ಯಾರ ಬಗ್ಗೆನೂ ಕೂಡ ಟೀಕೆ ಮಾಡ್ಲಿಕ್ಕೆ ಹೋಗಲ್ಲ. ಜನನೇ ಉತ್ತರ ಕೊಟ್ಟವ್ರೆ. ನನ್ನ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಭಗವಂತನಿಗೆ ಉತ್ತರ ಕೂಡ ಕೊಟ್ಟವನೆ. ನಿನ್ನೆ ಸುಮಾರು ಇದೇ ಟೈಮಲ್ಲಿ ಏನಾಯಿತು, ಈಗೇನಾಗದೆ ಅಂತಕ್ಕಂಥ ಏನು ಹೇಳಕ್ಕೆ ಹೋಗಲ್ಲ. ಆದರೆ ಇಡೀ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಯಾರೇ ನಮ್ಮ ಮತ ನೀಡವ್ರೆ ಅವರೆಲ್ಲರೂ ಕೂಡ ಇವರೆಲ್ಲರೂ ಪರವಾಗಿ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೀನಿ. ನಮಗೆ ಗೊತ್ತಿತ್ತು ಈ ತಾಲೂಕಿನ ಒಡನಾಡಿಗಳು ಏನು ಅಂತೇಳಿ. ನೋಡ್ರಿ ಬರೀ ಕಡೆ ತಾಲೂಕಲ್ಲಿರ್ತಕ್ಕಂಥ ಜನಗಳ ಮನಸ್ಸಲ್ಲಿರ್ತಕ್ಕಂಥ ಅಭಿಮಾನ ಯಾರ ಮೇಲೆ ಅಂತ ನನಗೆ ಗೊತ್ತಿತ್ತು. ನಾನು ಸುಮ್ಮ ಸುಮ್ಮನೆ ಯಾವ್ದು ಕೂಡ ಗಾಳಿಲಿ ಗುಂಡಾಡ್ಸಂತ ಮತ್ತೆ ಯಾವತ್ತೂ ಕೂಡ ಆಡಿಲ್ಲ, ನಾನು ಆಡೋದು ಇಲ್ಲ. ಇವತ್ತು ಯಾರ ಬಗ್ಗೆನೂ ಕೂಡ ಟೀಕೆ ಮಾಡ್ಲಿಕ್ಕೆ ಹೋಗಲ್ಲ. ಅದು ನನಗೆ ಕೊಟ್ಟಿರ್ತಕ್ಕಂಥ ಗೆಲುವು ಭಗವಂತನ ಗೆಲುವು. ಇಡೀ ತಾಲೂಕಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ನಮ್ಮ ಮೇಲೆ ನಂಬಿಕೆ ಇಟ್ಟು ಇಪ್ಪತ್ತೊಂಬತ್ತು ಮತಗಳ ಅಂತರದಲ್ಲಿ ನಮಗೆ ಗೆಲ್ಸವ್ರೆ. ಎಲ್ಲ ಕೃತಜ್ಞತೆ ಕೂಡ ತಾಲೂಕು ಜನತೆ ಕೊಡ್ಲಿಕ್ಕೆ ಬಯಸ್ತೀನಿ. ನಾನೇನು ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಇದಕ್ಕೆ ಹಲವಾರು ಜನ ಪ್ರತಿಯೊಬ್ಬರು ಕೂಡ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಕೂಡ ಸಹಕಾರ ಕೊಟ್ಟವ್ರೆ. ಎನ್ ಡಿ ಎ ಅಭ್ಯರ್ಥಿಗೆ ಸಹಕಾರ ಕೊಟ್ಟಕ್ಕಂಥ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮತ್ತು ಪಕ್ಷಾತೀತ ಸಹಕಾರ ಕೊಟ್ಟಕ್ಕಂಥ ಎಲ್ಲರೂ ಕೂಡ ನಾನು ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೀನಿ. ಇದು ಇದು ನಮ್ಮ ಪ್ರಾಮಾಣಿಕತೆ ಗೆಲುವು, ಆ ಭಗವಂತ ಕೊಟ್ಟಿರ್ತಕ್ಕಂಥ ಗೆಲುವು. ನಾವು ಭಾಳ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು ಅಂತಕ್ಕಂಥ ಗೆಲುವು ಕೊಟ್ಟವ್ರೆ. ಆದ ಕಾರಣ ಜನಗಳನ್ನ ವಿಶ್ವಾಸ ಆದಂಥ ಕೆಲಸ ಮುಂದಿನ ದಿನಗಳು ಮಾಡ್ತೀವಿ. ಜನಗಳನ್ನ ಪ್ರೀತಿಯಿಂದ ನೋಡ್ಕೊಂಥ ಕೆಲಸ ಮಾಡ್ತೀವಿ. ತಾಲೂಕಿನ ಅಭಿವೃದ್ಧಿ ಕಡೆ ಗಮನ ಕೊಡೋಂಥ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮತ್ತೆ ಹೇಳಿಕ್ ಬಯಸ್ತೀನಿ. ಎಲ್ಲರೂ.